ಕಣ್ಣಿ ಹಂಗಾಗ್ತಿಲ್ಲ.
ಹಾಂ, ಬಿಚ್ಬಿಟ್ಟಿದ್ದೀರಾ?
ಹಾಂ, ಮಳೆ ಕಿತ್ತಾಕ್ತಿ ಸರಿ.
ನಿಧಾನ ನಿಧಾನ ಬನ್ನಿ. ಹ್ಞೂ ಬನ್ನಿ.
ಇಲ್ಲೇ ಮಾತಾಡೋಣ ಸರ್.
ಹ್ಞೂ, ಅವರೇ ಮಾತಾಡ್ತಾರೆ, ನೀವು ಮಾತಾಡ್ತಾರೆ.
ನಾನು ಮಾಡಿ.
ಹ್ಞೂ, ಆಯ್ತು, ಹಿಡ್ಕೊಳ್ಳಿ. ಹಿಂತಿರುಗಿ ಇಲ್ಲಿಗೆ ಬನ್ನಿ. ಹ್ಞೂ ಹ್ಞೂ ಹ್ಞೂ
ಏಯ್
ನಿಮ್ಮ ಹೆಸರು?
ಸರ್, ನಾಗೇಂದ್ರ ಅಂದ್ಬಿಟ್ಟು.
ನಾಗೇಂದ್ರ. ನಿಮ್ಮ ಅಡ್ರೆಸ್ ಹೇಳಿ.
ಹಾಂ ಸರ್. ಸರ್, ದೊಡ್ಡ ಬ್ಯಾಂಗ್ಳೂರು ಡಿಸ್ಟಿಕ್ಕು, ತಾವರೆಕೆರೆ ಹೋಬಳಿ, ಸಿ ಸಿ ಕುಪ್ಪೆ ಪೋಸ್ಟು, ಹೊಸಪಾಳ್ಯ ಅಂದ್ಬಿಟ್ಟು.
ಹಾಂ ಹಾಂ ಹಾಂ, ಹೊಸಪಾಳ್ಯ.
ಹಾಂ,
ಹ್ಞೂ, ಇವೇನು ಕರು ನೈನು?
ಇನ್ನು ಕರು ಸರ್, ಇನ್ನೂ ಒಂದೊಂದು ವರ್ಷದ ಕರು ಸರ್ ಇದು.
ಹಾಂ, ಜೋಡಿ ಕಲ್ತವೆ.
ಹಾಂ ಸರ್.
ಒಂದೊಂದೊಂದು ಒಂದೊಂದು ವರ್ಷ.
ಹೌದು ಸರ್.
ಹ್ಞೂ, ಎಲ್ಲಿ ಇದು ಕಾಲ ಹಾಕಿದ್ರಿ?
ಸರ್, ನಾವು ಗುಟ್ಟೆ ಪರ್ಸಿಯಿಂದ ತಂದಿದ್ದೀವಿ ಸರ್.
ಗುಟ್ಟೆ ಪರ್ಸೆ, ಮೊನ್ನೆ ಗುಟ್ಟೆ ಜಾತ್ರೆ ಆಯ್ತಲ್ಲ.
ಹಾಂ ಹಾಂ ಸರ್.
ಹಾಂ, ಚೆನ್ನಾಗಿ ಕಾಲು ಹಾಕಿದ್ದೆ ಕೂಟ.
ಹಾಂ ಸರ್.
ಹಾಂ, ಎಷ್ಟಾಗಿದ್ವು? ಒನ್ ಟ್ವೆಂಟಿ ಕಾಲು ಹಾಕಿದ್ರೆ ಜೊತೆನೇ ಸಿಕ್ಕಿದ್ವು?
ಸರ್, ಜೊತೆನೇ ಹಾಕಿದ್ವಿ. ಹಾಂ ಸರ್.
ಜೊತೆನೇ ಹಾಕಿದ್ವಿ. ಎಷ್ಟಾಗಿದ್ವು?
ಸರ್, ಒಂದೂವರೆ ಆಗಿದೆ ನಮಗೆ. ಹಾಂ ಸರ್.
ಒಂದೂವರೆ ಆಗಿದ್ವು. ಎಷ್ಟು ದಿನ ಆಯಿತು?
ಸರ್, ಅಲ್ಲಿ ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು.
One and half month.
ಹಾಂ ಸರ್.
ಹ್ಞೂ ಹ್ಞೂ ನೀವು ಯಾವ ಥರ ಮೇಯ್ಸಿರಿ? ತಿಂಡಿ ಏನು ಕೊಟ್ರಿ, ಮೇವೇನು ಹಾಕಿರಿ?
ನಾವು ಹಾಲು, ಹುಳ್ಳಿ, ರವೆ ಬೂಸ, ಚಕ್ಕೆ ಬೂಸ, ರವೆ ಎಲ್ಲ ಕೊಡ್ತೀವಿ ಸರ್.
ಹಾಂ ಹ್ಞೂ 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 ಎಲ್ಲ ಕೊಟ್ಟಿದ್ರ. ಹ್ಞೂ, ಕೆಲಸ.
ತಂದಾಗ ಈ ಥರ ಇರಲಿಲ್ಲ ಸರ್.
ಹಾಂ, ಅದೇ ತಂದಾಗ ಒಂಚೂರು ಇದಿರ್ತದೆ, ನೀವು ಚೆನ್ನಾಗಿ ಮೇಯ್ಸಿರ್ತೀರಿ.
ಹಾಂ ಸರ್.
ಹ್ಞೂ, ಕೆಲಸ ಏನೇನು ಟ್ರೈನಿಂಗ್ ಕೊಟ್ಟಿದ್ದೀರಾ?
ಇನ್ನೂ ಇನ್ನೂ ಎಲ್ಲ ಕೊಟ್ಟಿಲ್ಲ ಸರ್.
ಹಾಂ, ಒಂದು ವರ್ಷದ ಕರು.
ಇನ್ನೂ ಒಂದು ವರ್ಷದ ಕರು ಸರ್ ಇದು. ಹೌದು ಸರ್.
ಹ್ಞೂ, ಸರಿ. ಈಗ ಎಷ್ಟು ಹೇಳ್ತೀರಾ ಬೆಲೆ?
ಸರ್, ಇವಾಗ ನಾನು ಎರಡು ಇಪ್ಪತ್ತು ಹೇಳ್ತಾ ಇದ್ದೀನಿ ಸರ್.
ಎರಡು ಇಪ್ಪತ್ತು ಅಲ್ಲ, ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹೌದು ಸರ್. ಹೌದು ಸರ್.
ಹ್ಞೂ, ಕಡಿಮೆ ಇಲ್ವಾ?
ಏನೇ ಹೆಚ್ಚು ಕಡಿಮೆ ಬಂದರೆ ನಮ್ಮಂಥ ಕಾಯಿಸ್ಕಾರರು ಓರಿ ತಗೊಳ್ಳೋರು ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಹ್ಞೂ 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 ಯುವಕರು ನೀವೆಲ್ಲ ಈ ಥರ ನಿಮಗೆ ಅನುಭವ ಹಂಗೆ ನಿಮಗೆ ಕಟ್ಟಬೇಕು ಅಂತ ಏನು ಅನ್ನಿಸ್ತು?
ಹೌದು ಸರ್. ಸರ್ ಸರ್ ನಾ ನಮ್ಮ ಚಿಕ್ಕಪ್ಪ ಅವರು ಬೀಜದೋರಿ ಕಟ್ಟಿದ್ದಾರೆ.
ಇವರು?
ಹಾಂ ಸರ್.
ಹಾಂ ಹಾಂ, ಕಾಯಶ್ ಬಂತು.
ಅವ್ರ ಕಡೆಯಿಂದ ನಮಗೆ ಕಾಯಿ ಕಾಯಿಸ್ಬಂತು
ಹಾಂ, ಅವತ್ತಿನಿಂದ.
ಆವತ್ತಿಂದನೂ ಸರ್.
ಹಾಂ, ಸರಿ. ನಿಮ್ಮ ನಂಬರ್ ಹೇಳ್ತೀರಾ?
ನೈನ್ ನಮ್ಮ nine seven four zero eight four nine one four zero.
ಹಾಂ ಹಾಂ ಹ್ಞೂ ಹ್ಞೂ ಸರಿ, ಆಯ್ತು. ಹೊಡಿ. ಇನ್ನೂ ಏನಾದ್ರು ಹೇಳ್ಬೇಕನ್ಸುತ್ತಾ?
ಹೇಳ್ ಹೇಳ್ಬೇಕು ಅಂದರೆ ಈಗಿನ ಯುವಕರು ಹಳ್ಳಿಕಾರು ಉಳಿಸ್ಬೇಕು ಅಂತ ಆಸೆ ಪಡ್ತೀನಿ ಸರ್.
ಹಾಂ, ಹೌದು.
ಎಲ್ಲರೂ ಕಟ್ಟಬೇಕು ನಮ್ಮ ಥರ.
ಈಗ ನಿಮ್ಮ ನೀವು ಕಟ್ಟಿದ್ದೀರಲ್ಲ, ಅದೇ ಥರ ಎಲ್ಲರೂ ಕಟ್ಟಿದ್ರೆ ಒಳ್ಳೆಯದು.
ಹಾಂ ಸರ್, ಎಲ್ಲರೂ ಕಟ್ಟಬೇಕು ಅಂತ ಹೇಳ್ತೀನಿ ಸರ್.
ಹ್ಞೂ ಹಾಂ, ನೋಡಿ ಇವಾಗ ಟ್ರೆಂಡ್ ಇದೆ, ತುಂಬ ಟ್ರೆಂಡು.
ಹಾಂ ಸರ್, ಈಗಿನ ಟ್ರೆಂಡು ಹಳ್ಳಿಕಾರು ಓಡ್ತಾ ಇರೋದೇ ಈಗಿನ ಟ್ರೆಂಡು ಸರ್.
ಹಾಂ ಹಾಂ ಹೌದು. ಬೇರೆ ಯಾವ ತಳಿನೂ ಓಡ್ತಿಲ್ಲ.
ಯಾವ ತಳಿನೂ ಓಡ್ತಾ ಇಲ್ಲ.
ಹೌದು, ಹೌದಲ್ವಾ?
ಹೌದು ಸರ್, ಹೌದು ಸರ್.
ಹಾಂ, ಇದು ಟ್ರೆಂಡ್ ಆಗಿದೆ. ಹ್ಞೂ, ಸರಿ, ಆಯ್ತು.